Hi friends, welcome to my channel. ಹೆಂಗಿದ್ರೆಲ್ಲ super ಆಗಿದ್ರು ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಿದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ಏನಂದರೆ ನಾವೆಲ್ಲ ನಮ್ಮ ಲೈಫಲ್ಲಿ ತುಪ್ಪನ ನೋಡಿರ್ತೀವಿ ಆ್ಯಂಡ್ ತುಪ್ಪನ ತಿಂದಿರ್ತೀವಿ ಆ್ಯಂಡ್ ನೀವು ಅಷ್ಟೇ ತಿಂದಿರ್ತೀರಾ, ನೋಡಿರ್ತೀರಾ. ಆ್ಯಂಡ್ ಫ್ರೆಂಡ್ಸ್ ಇನ್ನೊಂದೇನೆಂದರೆ ನಾವು ನಮ್ಮ ಆಹಾರ ಪದ್ಧತಿಲಿ ತುಪ್ಪಕ್ಕೆ ಒಂದು ಒಳ್ಳೆ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದೀವಿ. ಆ್ಯಂಡ್ ಆ್ಯಂಡ್ ಈ ತುಪ್ಪ ಹೇಗಿದೆ ಅಂದರೆ ಎಷ್ಟು ಬೇಕೋ ಅಷ್ಟು ಲಿಮಿಟಲ್ಲಿ ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಅತಿಯಾದರೆ ಅಮೃತನ ವಿಷ ಅಂತ. ಹಾಗೆ ತುಪ್ಪ ಜಾಸ್ತಿ ಆದರೆ ಆರೋಗ್ಯಕ್ಕೆ ಹಾನಿಕರನೇ ಆಗುತ್ತೆ. ಬಟ್ ಜೀವನದಲ್ಲಿ ತುಪ್ಪ ತಿನ್ನಲೇಬೇಕು, ಯಾಕಂದರೆ ತುಪ್ಪ ಆರೋಗ್ಯಕ್ಕೆ ಒಳ್ಳೆಯದು ಹೌದು. ಎಷ್ಟು ಔಷಧೀಯ ಗುಣಗಳನ್ನು ಹೊಂದಿರುವಂತಹ ಈ ತುಪ್ಪ ನಾವೆಲ್ಲ ತಿಂದಿರ್ತೀವಿ, ಸೇವನೆ ಮಾಡಿರ್ತೀವಿ. ಇಂಥ ತುಪ್ಪ ಹೇಗೆ ಹಳ್ಳಿಲಿ ತಯಾರಾಗುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಿದ್ದೀನಿ ಫ್ರೆಂಡ್ಸ್. ಆ್ಯಂಡ್ ಇದು ಹೋಮ್ ಮೇಡ್ ತುಪ್ಪ ಆಗಿರುತ್ತೆ. ನೀವೆಲ್ಲ ಹೆಚ್ಚಿನವರು ಅಂಗಡಿಲಿ ತುಪ್ಪ ತಗೊಳ್ತಿರಲ್ಲ, ಅವು ಯಾವ ರೀತಿ ರೆಡಿ ಆಗ್ತವೆ ಅಂತ ನಾವಂತೂ ನೋಡಿರಲ್ಲ, ನಮ್ಮ ಕಣ್ಣೆದುರುಗಡೆ ಅಂತೂ ಕಾಣಲ್ಲ. ಫ್ಯಾಕ್ಟ್ರಿ ಮೇಡ್ ತುಪ್ಪಗಳು ಎಷ್ಟು ಕೆಮಿಕಲ್ ಹಾಕ್ತಾರೋ ಏನು ಹಾಕ್ತಾರೋ ಯಾರಿಗೊತ್ತು, ನಾವು ಆ ಕೆಮಿಕಲ್ನ ತಿಂತಾನೆ ಇರ್ತೀವಿ ಡೈಲಿ. ಬಟ್ ನಾನು ಇವತ್ತು ಈ ವಿಡಿಯೋದಲ್ಲಿ ಯಾವುದೇ ರೀತಿ ಕೆಮಿಕಲ್ ಹಾಕ್ದಿತ್ತಿ ಶುದ್ಧವಾಗಿ ಮನೆಯಲ್ಲೇ ದೇಸಿ ತುಪ್ಪ, ದೇಸಿ ತಳಿಯ ಹಸುವಿನಿಂದ ಹಾಲು ಕರೆದು ಆ ಹಾಲನ್ನು ಹೆಪ್ಪಾಕಿ ಬೆಣ್ಣೆ ಮಾಡಿ ಏನೇನು ಮಾಡಬೇಕು ತುಪ್ಪದ ಪ್ರೊಸೆಸ್ ಅದನ್ನೆಲ್ಲ ಮಾಡಿ ತುಪ್ಪ ಮಾಡಿ ಹೊರಗೆ ತುಪ್ಪನ ತೆಗೆಯೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಿದ್ದೀನಿ. ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ ಬನ್ನಿ.
ಓಕೆ ಫ್ರೆಂಡ್ಸ್, ಫಸ್ಟ್ ತುಪ್ಪ ಮಾಡೋ ಪ್ರೊಸೆಸ್ ಸ್ಟಾರ್ಟ್ ಆಗೋದೇ ದನದ ಹಾಲು ಕರಿಯೋದ್ರಿಂದ. ಅಂದರೆ ತುಪ್ಪಕ್ಕೆ ಬೇಕಾಗಿರೋದು ಬೆಣ್ಣೆ, ಬೆಣ್ಣೆಗೆ ಬೇಕಾಗಿರೋದು ಮೊಸರು, ಮೊಸರಿಗೆ ಬೇಕಾಗಿರೋದು ಮಜ್ಜಿಗೆ, ಮಜ್ಜಿಗೆಗೆ ಬೇಕಾಗಿರೋದು ಹಾಲು. ಈ ಹಾಲು ಎಲ್ಲಿಂದ ಬರುತ್ತೆ ಅಂದರೆ ದನದ ಹಾಲನ್ನ ಕರಿಬೇಕು ಆ್ಯಂಡ್ ಅದರಿಂದನೇ ಸ್ಟಾರ್ಟ್ ಆಗೋದು. ಓಕೆ ಫ್ರೆಂಡ್ಸ್, ಈಗ ಕೊಟ್ಟಿಗೆಯಲ್ಲಿ ದನದ ಹಾಲು ಕರಿಯೋಕೆ ಬಂದಿದ್ದಾರೆ. ಆ್ಯಂಡ್ ದನದ ಹಾಲು ಕರಿಯೋಕ್ಕಿಂತ ಮುಂಚೆ ಫಸ್ಟು ಕರುಗೆ ಹಾಲು ಕುಡಿಯೋಕೆ ಬಿಟ್ಟು ಆಮೇಲೆ ಕರುನ ಕಟ್ಟಾಕಿ ಆಮೇಲೆ ದನದ ಹಾಲು ಕರಿಯೋದು. ಹಾಲು ಕರೆದಾದ್ಮೇಲೆ ಮತ್ತೆ ಫುಲ್ ಕರುಗೆ ಬಿಟ್ಬಿಡೋದು. ಅದು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಲು ಕುಡ್ದಾದ್ಮೇಲೆ ಅದು ಆ ಕಡೆ ಈ ಕಡೆ ಓಡಾಡೋಕ್ಕೆ ಶುರು ಮಾಡುತ್ತೆ. ಆಮೇಲೆ ಡೈಲಿ ದನ ಬಿಡೋ ಟೈಮ್ ಇರುತ್ತಲ್ಲ, ಒಂದು ಇಂತಿಷ್ಟು ಟೈಮಿಗೆ ದನನ ಬೆಳಗ್ಗೆ ಮೇಯಕ್ಕಂತ ಬಿಡ್ತಾರೆ. ಆ್ಯಂಡ್ ಆ ಟೈಮಿಗೆ ಬಿಟ್ಟಾಗ ಕರುನ ಕಟ್ಟಾಕಿರ್ತಾರೆ. ಆ್ಯಂಡ್ ಮತ್ತೆ ಸಂಜೆ ಬಂದಾಗ ಸೇಮ್ ಪ್ರೊಸೆಸ್ ನಡೆಯುತ್ತೆ. ಆ್ಯಂಡ್ ಈಗ ಬೆಳಗ್ಗೆನ ಹಾಲು ಕರಿತಾ ಇದ್ದಾರೆ. ಆ್ಯಂಡ್ ಇದು ಮಲೆನಾಡು ಗಿಡ್ಡ, ಅಂದರೆ ಮಲೆನಾಡು ಗಿಡ್ಡ ಅನ್ನೋದು ಈ ಮಲೆನಾಡಿನ ಭಾಗದಲ್ಲಿ ಹೆಚ್ಚಾಗಿ ಕಂಡುಬರುವಂತಹ ದನದ ತಳಿಯಾಗಿದೆ. ಆ್ಯಂಡ್ ಇಲ್ಲಿ ನೋಡ್ತಿದ್ದೀರಲ್ಲ, ಇವು ಒಂದು ಸ್ವಲ್ಪ ಸಣ್ಣದಾಗಿರ್ತವೆ ಮಲೆನಾಡು ಗಿಡ್ಡಗಳು. ಆ್ಯಂಡ್ ಈ ತಳಿಗಳು ಮಲೆನಾಡಿನ ಅಥವಾ ಭಾರತ ದೇಶದ ಕರ್ನಾಟಕದ ದೇಸಿ ತಳಿಗಳಾಗಿರ್ತವೆ. ಆ್ಯಂಡ್ ನೋಡ್ತಿದ್ದೀರಲ್ಲ, ಇದು ಮಲೆನಾಡಿನ ಜಾಗದಲ್ಲಿ ಹೆಚ್ಚಾಗಿ ಕಂಡುಬರೋದ್ರಿಂದ ಮಲೆನಾಡು ಗಿಡ್ಡ ಅಂತ ಕರೀತಾರೆ ಅಂತ ಅನಿಸುತ್ತೆ. ಆ್ಯಂಡ್ ಇವುಗಳು ಹಾಲಿನ ದನಗಳಲ್ಲ, ಅಂದರೆ ಈ ಸಿಂಧಿ ದನ ಮತ್ತು ಇನ್ನು ಕೆಲವು ದನಗಳು ಬರೀ ಹಾಲಿಗೋಸ್ಕರನೇ ಸಾಕ್ತಾರೆ, ಅವು ತುಂಬ ಹಾಲು ಕೊಡ್ತವೆ, ಆ ರೀತಿ ಇರ್ತವೆ. ಬಟ್ ಇವು ಹಾಗಲ್ಲ, ಇವು ಕೊಟ್ಟಿಗೆ ಗೊಬ್ಬರಕ್ಕೂ ಆಗ್ತವೆ, ಆಮೇಲೆ ಇವು ಮತ್ತು ಹಾಲಿಗೂ ಆಗ್ತವೆ. ಆಮೇಲೆ ಇವುಗಳ ಮೇಂಟೆನೆನ್ಸ್ ಕಮ್ಮಿ, ಅಂದರೆ ಭಾರಿ ಖರ್ಚು ಮಾಡಬೇಕು ಅಂತಿಲ್ಲ ಇವುಗಳಿಗೆ. ಆ್ಯಂಡ್ ಇವು ಏನಂದರೆ ಹೆಚ್ಚು ಕಮ್ಮಿ ಕೆಲವೊಂದೊಂದು ದನಗಳು ಒಂದು ಲೀಟ್ರು ಎರಡು ಲೀಟ್ರ್ವರೆಗೂ ಹಾಲು ಕೊಡೋ ಚಾನ್ಸಸ್ ಇದ್ದಾವೆ. ಬಟ್ ಕೆಲವೊಂದು ಮನೆಗಳಲ್ಲಿ ಬರೀ ಮನೆ ಖರ್ಚಿಗೋಸ್ಕರ ಹೆಚ್ಚಾಗಿ ಹಾಲು ಕರಿಯೋದಿಲ್ಲ. ಆ್ಯಂಡ್ ಇಲ್ಲೂ ಕೂಡ ನಾವು ಅಷ್ಟೇ ಬರೀ ದಿನಕ್ಕೊಂದು ಅರ್ಧ ಲೀಟ್ರಿಗಿಂತನೂ ಕಮ್ಮಿನೇ ಹಾಲು ಕರಿತೀವಿ, ಮತ್ತು ಉಳಿದಿದ್ದು ಕರು ಕುಡ್ಕೊಳುತ್ತೆ. ಆ್ಯಂಡ್ ಈ ರೀತಿ ಇರುತ್ತೆ. ಆಮೇಲೆ ಫ್ರೆಂಡ್ಸ್, ನಮಗೆ ಗೊತ್ತಿರೋ ಹಾಗೆ ಭಾರತ ಹಳ್ಳಿ ಪ್ರಧಾನ ದೇಶ. ಹಾಗೆ ಭಾರತದ ಒಂದು ಹಳ್ಳಿಗಳಲ್ಲಿ ಒಂದು ತೊಂಬತ್ತೆಂಟು ಪರ್ಸೆಂಟ್ ಮನೆಗಳಲ್ಲಿ, ಹಳ್ಳಿಯ ಮನೆಗಳಲ್ಲಿ ಪ್ರತಿದಿನ ಬೆಳಗಿನ ದಿನಚರಿಯಲ್ಲಿ ಮೊದಲು ಶುರುವಾಗೋದೇ ದನದ ಹಾಲು ಕರೆಯೋದ್ರಿಂದ. ಓಕೆನಾ? ನೋಡ್ತಿದ್ರಲ್ಲ, ನಮ್ದೀಗ ದನದ ಹಾಲು ಕರೆದಾಗಿದೆ ಆ್ಯಂಡ್ ಕರುನ ಬಿಟ್ಟಿದ್ದೀವಿ. ಆ್ಯಂಡ್ ಇನ್ನು ಕರು ಎಷ್ಟು ಬೇಕೋ ಹಾಲು ಕುಡ್ಕೊಂಡು ಇರುತ್ತೆ. ಓಕೆನಾ? ಆ್ಯಂಡ್ ಇನ್ನು ಕರು ಹಾಲು ಕುಡ್ದೆಲ್ಲ ಮುಗಿಯೋಕ್ಕೂ ಕರುನ ಅಲ್ಲ ದನನ ಬಿಟ್ಟು ಹೊಡೆದು ಆಮೇಲೆ ಸಂಜೆ ದನ ಬರುತ್ತೆ. ದನ ಬಂದಮೇಲೆ ಮತ್ತೆ ದನ ಕಟಾಕಿ ಆಮೇಲೆ ಸೇಮ್ ಇದೇ ಥರನೂ ಅಷ್ಟೇ. ಆಮೇಲೆ ಅವಕ್ಕೆ ಮೇವು ಹಾಕೋದು ಅದೆಲ್ಲ ಇರುತ್ತೆ. ಭಾರತದಲ್ಲಿ ಹಳ್ಳಿ ಪ್ರಧಾನ ದೇಶ ಆಗಿರೋದ್ರಿಂದ ಈ ಜಾನುವಾರುಗಳಿಗೆ ತುಂಬ ಮಹತ್ವ ಕೊಡ್ತಾರೆ. ಆ್ಯಂಡ್ ಜಾನುವಾರುಗಳನ್ನ ಮನೆ ಮನುಷ್ಯರ ರೀತಿಯೇ ನೋಡ್ಕೊಳ್ಳೋದು ನಮ್ಮ ಭಾರತದ ಒಂದು ಸಂಸ್ಕೃತಿ ಅಂತಲೇ ಹೇಳ್ಬೋದು. ಈಗ ಇವಕ್ಕೆ ಮೇವು ಹಾಕಿ ಆ್ಯಂಡ್ ಕರುನ ಮನೇಲೆ ಕಟ್ಟಿ ದನನ ಬಿಟ್ಟು ಹೊಡಿಬೇಕು. ಓಕೆ ಫ್ರೆಂಡ್ಸ್, ಈಗ ಕರ್ಕೊಂಬಂದಿರುವಂಥ ಹಾಲನ್ನ ಕುದಿ ಬರೋಕ್ಕೆ ಇಡಬೇಕು ಅಥವಾ ಕಾಸಕ್ಕೆ ಇಡಬೇಕು. ಹಾಗಾಗಿ ಒಂದು ಪಾತ್ರೆಗೆ ಆ ಹಾಲನ್ನ ಚೆನ್ನಾಗಿ ಸೋಸಿ ಹಾಕೊಳ್ತಾ ಇದ್ದೀವಿ. ಆ್ಯಂಡ್ ಇನ್ನೊಂದೇನೆಂದರೆ ಒಂದು ಪದ್ಧತಿ ಇದೆ, ಅದ್ರ ಪ್ರಕಾರ ಹಾಲನ್ನ ನೀರು ಹಾಕ್ದೀತಿ ಕಾಸಬಾರ್ದು ಅಂತಾರೆ. ಹಾಗಾಗಿ ಈಗ ಹಾಲು ಕರ್ಕೊಂಬಂದಿದ್ವಲ್ಲ, ಅದೇ ಪಾತ್ರೆಗೆ ನೀರನ್ನ ಹಾಕಿ ಅದರಲ್ಲಿ ಹಾಲಿನ ಅಂಶ ಎಲ್ಲ ಇತ್ತಲ್ಲ ಅದೆಲ್ಲ ಆ ನೀರಲ್ಲಿ ಬೆರೆಯೋ ರೀತಿ ಸ್ವಲ್ಪ ಅಲ್ಲಾಡಿಸಿ ಈಗ ಹಾ ಅದನ್ನ ಆ ಪಾತ್ರೆಗೆ ಸೋಸಣಿಗೆಯಲ್ಲಿ ಸೋಸಿ ಹಾಲನ್ನ ಕಾಸಕ್ಕೆ ಇಡ್ತಾ ಇದ್ದೀವಿ. ಓಕೆ ಫ್ರೆಂಡ್ಸ್, ಈಗ ಹಾಲನ್ನ ಒಲೆ ಮೇಲಿಟ್ಟು ಕಾಸಕ್ಕೆ ಇಟ್ಟಿದ್ದೀವಿ. ಆ್ಯಂಡ್ ಇದು ಹಾಲು ಉಕ್ಕು ಬರ್ತಿದ್ದಂಗೆ ಇಳಿಸಿ ಅದು ತಣ್ಣಗಾದ್ಮೇಲೆ ಇನ್ನು ಮುಂದಿನ ಪ್ರೋಸೆಸ್ ಮಾಡಬೇಕು. ಓಕೆ, ಈಗ ಹಾಲು ಕುದಿಯೋಕೆ ಇಟ್ಟಿದ್ದೀವಿ. ಓಕೆ ಗೈಸ್, ಈಗ ಕುದಿ ಬಂದಿರುವಂಥ ಹಾಲನ್ನ ಕೆಳಗೆ ಇಳಿಸಿಡ್ತಿದ್ದೀವಿ. ಆ್ಯಂಡ್ ಗೈಸ್, ಏನಂದರೆ ಇಲ್ಲಿ ಫುಲ್ ಇದೆ ಅಲ್ಲ ಹಾಲು, ಇದಿಷ್ಟು ಬರೀ ತುಪ್ಪ ಮಾಡೋಕ್ಕೊಂದಕ್ಕೆ ಯೂಸ್ ಆಗಲ್ಲ, ಕಾಫಿ ಮಾಡೋಕ್ಕೆ, ಮಜ್ಜಿಗೆಗೆ ಅದಕ್ಕಿಂತ ಯೂಸ್ ಆಗುತ್ತೆ. ಫ್ರೆಂಡ್ಸ್, ಈಗ ಬೆಳಿಗ್ಗೆ ಮತ್ತು ಸಂಜೆ ಕರೆದಿರುವಂಥ ಹಾಲು ಉಪಯೋಗಿಸಿದ ನಂತರ ಅದನ್ನ ಹೆಪ್ಪಾಕ್ತಿದ್ದಾರೆ. ಹೆಪ್ಪಾಕೋದಂದರೆ ಈಗ ಉಳಿದಿರುವಂಥ ಹಾಲು ಇರುತ್ತಲ್ಲ, ಅದಕ್ಕೆ ಮಜ್ಜಿಗೆನ ಬೆರೆಸೋದು. ಮಜ್ಜಿಗೆನ ಬೆರೆಸ್ತಿದ್ದಂಗೆ ಹಾಲು ಹೆಪ್ಪಾಗುತ್ತೆ, ಅಂದರೆ ಹಾಲು ಒಡೆದು ಮೊಸರು ರೀತಿ ಆಗುತ್ತೆ. ಆ್ಯಂಡ್ ಈಗ ಹಾಲಿಗೆ ಮಜ್ಜಿಗೆ ಹಾಕ್ತಿದ್ದಾರೆ. ಇನ್ನು ಮಜ್ಜಿಗೆ ಹಾಕಿ ಹಾಲನ್ನ ಒಂದು ಕಡೆ ಸೇಫಾಗಿ ತೆಗೆದಿಡ್ತಾರೆ. ಆ್ಯಂಡ್ ಇದನ್ನ ಬೆಳಿಗ್ಗೆ ತೆಗೆದು ತೆಗೆಯೋದು. ಆ್ಯಂಡ್ ಅಷ್ಟರೊಳಗೆ ಇದು ಹೆಪ್ಪಾಗಿರುತ್ತೆ. ಹೆಪ್ಪಾಗೋದಂದರೆ ಮೊಸರು ರೀತಿ ಆಗಿರುತ್ತೆ. ಈಗ ತೆಗೆದು ಒಂದು ಕಡೆ ಸೈಡಲ್ಲಿ ಇಟ್ಬಿಡ್ತಾರೆ.
The next day.
Okay friends, ಈಗ ನಿನ್ನೆ ನೈಟ್ ಹೆಪ್ಪಾಕಿಟ್ಟಂಥ ಹಾಲು ಈಗ ಮೊಸರಾಗಿದೆ. ಈ ಮೊಸರನ್ನ ಕಡ್ದು ಬೆಣ್ಣೆನ ಹೊರಗೆ ತೆಗಿಬೇಕು. ಆ್ಯಂಡ್ ಈಗ ಅದಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ. ಮುಂಚೆ ಎಲ್ಲ ಫ್ರೆಂಡ್ಸ್ ಮೊಸರು ಕಡಿಯೋಕ್ಕೆ ಕಡ್ಗೋಲ್ನ ಉಪಯೋಗಿಸ್ತಿದ್ರು, ಬಟ್ ಈಗ ಅದನ್ನ ಅಷ್ಟು ಉಪಯೋಗಿಸಲ್ಲ. ಅದ್ರ ಬದಲಾಗಿ ಈಗ ನಾವೇನು ಮಾಡ್ತಿದೀವಿ ಅಂದರೆ ಒಂದು ಬಾಟ್ಲಿಗೆ ಮೊಸರನ್ನ ಹಾಕಿ ದುಡುಪ್ತೀವಿ. ಫ್ರೆಂಡ್ಸ್, ಈಗ ಬಾಟ್ಲಿಗೆ ಮೊಸರನ್ನ ಹಾಕಿಟ್ಟಿದ್ದೀವಿ. ಆ ಬಾಟ್ಲಿ ಮುಚ್ಚಳನ ಟೈಟಾಗಿ ಹಾಕಬೇಕು. ಅದಕ್ಕೋಸ್ಕರ ನಾನೊಂದು ಪ್ಲಾಸ್ಟಿಕ್ನ ಹಾಕಿ ಅದಕ್ಕೆ ಈಗ ಮುಚ್ಚಳನ ಟೈಟಾಗಿ ಹಾಕ್ತಾ ಇದ್ದೀನಿ. ಫ್ರೆಂಡ್ಸ್, ಈಗ ದುಡ್ಬೋದಂದರೆ ಮೊಸರನ್ನ ಬಾಟ್ಲಿ ಹಾಕಿದೀವಲ್ಲ, ಆ ಬಾಟ್ಲಿನ ಚೆನ್ನಾಗಿ ಅಲ್ಲಾಡಿಸ್ಬೇಕು. ಶೇಕ್ ಮಾಡೋದಿದೆಯಲ್ಲ, ಅದನ್ನ ಮೊಸರು ದುಡ್ಬೋದು ಅಂತಾರೆ.
A few moments later.
Okay friends, ಇಲ್ಲಿ ನೀವು ನೋಡ್ತಿದ್ರಲ್ಲ ಬೆಣ್ಣೆ ಬಂದಿದೆ. ಇಲ್ಲಿ ನೊರೆ ನೊರೆ ಆಗಿ ತೇಲ್ತಾ ಇದೆ ಅಲ್ಲ, ಇದೇ ಬೆಣ್ಣೆ ಆಗಿದೆ. ಈಗ ಬೆಣ್ಣೆನ ಹೊರಗೆ ತೆಗಿಬೇಕು. ಹಾಗಾದರೆ ಬನ್ನಿ ಈ ಬೆಣ್ಣೆನ ಹೊರಗೆ ತೆಗೆಯೋಣ ಅಂತ. ಹೊರಗೆ ತೆಗೆದಾದ್ಮೇಲೆ ತುಪ್ಪ ಮಾಡಬೇಕು. ಬನ್ನಿ ಹಾಗಾದರೆ ಬೆಣ್ಣೆನ ಹೊರಗೆ ತೆಗೆಯೋಣ. ಓಕೆ ಗೈಸ್, ಈಗ ಬೆಣ್ಣೆನ ಹೊರಗೆ ತೆಗಿತಾ ಇದೀವಿ. ಓಕೆ ಗೈಸ್, ಇಲ್ಲಿ ನೋಡ್ಬೋದು ಮಜ್ಜಿಗೆ ಕಡ್ದಿರೋದಿದೆ. ಇದನ್ನ ಈಗ ಒಂದು ಪಾತ್ರೆಗೆ ಹಾಕೊಂಡಾಗ ಬೆಣ್ಣೆನ ಹೊರಗೆ ತೆಗಿಯಕ್ಕೆ ಈಸಿ ಆಗುತ್ತೆ. ಓಕೆ ಗೈಸ್, ಇಲ್ಲಿ ನೀವು ನೋಡ್ಬೋದು ಬೆಣ್ಣೆ ತೇಲ್ತಾ ಇದೆ ಮಜ್ಜಿಗೆ ಮೇಲೆ. ಫ್ರೆಂಡ್ಸ್, ಈಗ ಬೆಣ್ಣೆನ ನೀಟಾಗಿ ಮುದ್ದೆ ಕಟ್ಟಿ ಹೊರಗೆ ತೆಗಿಬೇಕು. ಆ್ಯಂಡ್ ಬೆಣ್ಣೆ ಮುದ್ದೆ ಕಟ್ಟುವಾಗ ಕೈನ ಬಿಸಿನೀರಲ್ಲಿ ಹತ್ಕೊಂಡಿದ್ರೆ ಒಳ್ಳೇದು, ಯಾಕಂದರೆ ಆವಾಗ ಬೆಣ್ಣೆ ಕೈ ಗಂಟಲ್ಲ. ಹಾಗಾಗಿ ನೀಟಾಗಿ ಮುದ್ದೆ ಮಾಡಿ ಹೊರಗೆ ತೆಗಿತಾರೆ. ಈಗ ನೋಡ್ಬೋದು ಇವತ್ತು ಕಡ್ದಿರುವಂಥ ಬೆಣ್ಣೆನೂ ಹಾಕಿ ಹಾಗೆ ಒಂದು ಎರಡು ಮೂರು ದಿನ ಬೆಣ್ಣೆನ ಈ ಥರ ಸ್ಟೋರ್ ಮಾಡಿಟ್ಟು ಒಟ್ಟಿಗೆ ಒಂದೇ ಸಲ ತುಪ್ಪ ಮಾಡೋದು. ಓಕೆನಾ? ನೋಡ್ತಿದ್ದೀರಲ್ಲ, ಇಲ್ಲಿ ಇಷ್ಟು ಬೆಣ್ಣೆ ಇದೆ. ಸೊ ಇನ್ನು ನಾಳೆ ಇದನ್ನ ತುಪ್ಪ ಮಾಡ್ತೀವಿ.
The
ಓಕೆ ಗೈಸ್, ಇಲ್ಲಿ ನೀವು ನೋಡ್ತಿದ್ರಲ್ಲ, ಇದು ಇವತ್ತಿಂದು ಮತ್ತು ನಿನ್ನೆದು ಮೊನ್ನೆದು ಮೂರು ದಿನದ ಬೆಣ್ಣೆನ ಹಾಕಿ ಇವತ್ತು ತುಪ್ಪ ಮಾಡ್ತಿದ್ದೀವಿ. ಆ್ಯಂಡ್ ಫ್ರೆಂಡ್ಸ್, ಬೆಣ್ಣೆನ ಕ್ಲೀನಾಗಿ ನೀರಲ್ಲಿ ಇಟ್ಟರೆ ಅದು ಬೇಗ ಹಾಳಾಗೋದಿಲ್ಲ, ಒಂದು ಎರಡು ಮೂರು ದಿನ ಇಡ್ಬೋದು, ಏನು ಪ್ರಾಬ್ಲಮ್ ಆಗಲ್ಲ. ಆ್ಯಂಡ್ ನೋಡ್ತಿದ್ರಲ್ಲ, ನೀರಂದರೆ ನೀರು ದಿನವೂ ಚೇಂಜ್ ಮಾಡ್ತಿರ್ಬೇಕು ಬೆಣ್ಣೆ ಇಟ್ಟಿರುವಂಥ ನೀರು. ಆ್ಯಂಡ್ ಈಗ ಇದನ್ನ ಒಂದು ಪಾತ್ರೆಗೆ ಹಾಕಿಟ್ಟಿದ್ದೀವಿ. ಆ್ಯಂಡ್ ಇದನ್ನ ಕಾಸಿ ತುಪ್ಪ ಮಾಡಬೇಕು. ಹಾಗಾದ್ರೆ ಬನ್ನಿ ತುಪ್ಪ ಮಾಡೋದು ಹೆಂಗಿರುತ್ತೆ ಅಂತ ನೋಡೋಣಂತೆ. ಫ್ರೆಂಡ್ಸ್, ಈಗ ಬೆಂಕಿ ಹಚ್ಚಿ ಅದ್ರ ಮೇಲೆ ಬೆಣ್ಣೆ ಪಾತ್ರೆನ ಇಡ್ತಿದ್ದೀವಿ ಆ್ಯಂಡ್ ತುಪ್ಪ ಮಾಡೋಕ್ಕೆ. ಆ್ಯಂಡ್ ಇಲ್ಲಿ ನೀವು ನೋಡ್ತಿರ್ಬೋದು, ಇದು ಬೆಣ್ಣೆ ಅರ್ಧ ಭಾಗಕ್ಕಿಂತ ಜಾಸ್ತಿ ಇದೆ, ಅಂದರೆ ಒಂದು ಪಾತ್ರೆ ಅರ್ಧ ಭಾಗಕ್ಕಿಂತ ಜಾಸ್ತಿ ಬೆಣ್ಣೆನೇ ಇದೆ. ಆದರೆ ಇದು ತುಪ್ಪ ಆಗಿ ಲಾಸ್ಟಿಗೆ ಅರ್ಧ ಭಾಗಕ್ಕಿಂತ ಕಮ್ಮಿನೇ ಉಳಿಯುತ್ತೆ. ಆ್ಯಂಡ್ ಈಗ ಇದಕ್ಕೆ ಇಲ್ಲಿ ನೀವು ನೋಡ್ತಿರ್ಬೋದು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀವಿ. ಉಪ್ಪು ಜಾಸ್ತಿ ಹಾಕಬಾರ್ದು, ಆ್ಯಂಡ್ ಜಾಸ್ತಿ ಹಾಕಿದ್ರು ಉಪ್ಪು ಲಾಸ್ಟಿಗೆ ಕೆಳಗೆ ಹೋಗಿ ಕೂರುತ್ತೆ. ಆ್ಯಂಡ್ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ತಾಯಿದ್ದೀವಿ. ಆ್ಯಂಡ್ ಬೆಣ್ಣೆ ಕಾಯಕ್ಕೆ ಶುರು ಆಗಿದೆ ಆ್ಯಂಡ್ ಕರ್ಗಕ್ಕೂ ಶುರು ಆಗಿದೆ. ಬಿಸಿ ಆಗ್ತಿದ್ದಂಗೆ ಕರಗ್ತಾ ಇರುತ್ತೆ. ಆ್ಯಂಡ್ ಈಗ ಬೆಣ್ಣೆಗೆ ಇಲ್ಲಿ ನೋಡ್ತಿದ್ರಲ್ಲ, ತುಪ್ಪ ಕಾಸಕ್ಕೋಸ್ಕರ ಬೆಣ್ಣೆ ಹಾಕಿದ್ದೀವಲ್ಲ, ಅದಕ್ಕೆ ತುಳಸಿ ಕುಡಿನ ಹಾಕ್ತಾ ಇದ್ದಾರೆ. ಆ್ಯಂಡ್ ತುಳಸಿ ಕುಡಿ ಮತ್ತು ಅದಕ್ಕೆ ಒಂದು ಒಳ್ಳೆಯ ವೀಳ್ಯದೆಲೆನೂ ಕೂಡ ಕ್ಲೀನಾಗಿ ಅದನ್ನ ಒರೆಸಿ ಎಲ್ಲ ಮಾಡಿ ಹಾಕ್ತಾಯಿದ್ದಾರೆ. ಇವೆರಡು ಏನಕ್ಕಂದರೆ ಬೆಣ್ಣೆ ಒಂಥರ ಕಾದಂಗೂ ಒಂದು ಸ್ಮೆಲ್ ಬರುತ್ತೆ ಬೆಣ್ಣೆದು, ಆ ಸ್ಮೆಲ್ ಹೋಗಿ ಒಳ್ಳೆ ಸ್ಮೆಲ್ ಬರಲಿ ಅನ್ನೋ ಕಾರಣಕ್ಕೆ ಮತ್ತು ತುಪ್ಪದಲ್ಲಿ ಸ್ಮೆಲ್ ಚೆನ್ನಾಗಿರಲಿ ಅಂತ. ನೀವು ಅಬ್ಸರ್ವ್ ಮಾಡಿರ್ಬೋದು, ಬೆಣ್ಣೆ ಸ್ಮೆಲ್ಲಿಗೂ ತುಪ್ಪದ ಸ್ಮೆಲ್ಲಿಗೂ ಸಂಬಂಧನೇ ಇರಲ್ಲ. ಆ್ಯಂಡ್ ಇಲ್ಲಿ ನೋಡ್ತಿರ್ಬೋದು, ಈಗ ಬೆಣ್ಣೆ ಒಳ್ಳೆ ಕಾಯಕ್ಕೆ ಶುರು ಆಗಿದೆ, ಕಾದು ನೀರು ಹಾಕ್ತಾ ಇದೆ ನೋಡ್ತಿದ್ದೀರಲ್ಲ. ಬಟ್ ಈಗ ಮಾತ್ರ ಬೆಣ್ಣೆ ಅದೊಂಥರ ಸ್ಮೆಲ್ ಇದೆ, ಅದು ಜಿಗುಟು ವಾಸನೆ ಅಂತನೋ ಏನಂತಲೇ ಹೇಳಕ್ಕೆ ಗೊತ್ತಾಗ್ತಿಲ್ಲ ನನಗೆ. ಆ ಥರ ಹಾಲಿಂದೊಂದು ವಾಸನೆ ಬರುತ್ತಲ್ಲ, ಆ ಥರ ಬರ್ತಾ ಇದೆ. ಬಟ್ ಇದು ಫುಲ್ಲು ಕಂಪ್ಲೀಟ್ ಆಗುವಾಗ ತುಪ್ಪದ ಪರಿಮಳ ಮಾತ್ರ ಇನ್ನೂ ಚೆನ್ನಾಗಾಗುತ್ತೆ. ಈಗ ನೋಡ್ತಿರ್ಬೋದು, ಕಾಯ್ತಾ ಇದೆ ಬೆಣ್ಣೆ. ಫ್ರೆಂಡ್ಸ್, ಆವಾಗವಾಗ ಬೆಣ್ಣೆ ಬಿಸಿಗೆ ಹಿಂಗೆ ಉಕ್ಕಿ ಬರೋಕ್ಕೆ ಶುರು ಆಗುತ್ತೆ. ಆವಾಗ ಏನು ಮಾಡ್ಬೇಕಂದ್ರೆ ಒಂದು ಚಮಚ ತಗೊಂಡು ಹೀಗೆ ಚೆನ್ನಾಗಿ ತಿರ್ಸಿದ್ರೆ ಉಕ್ಕೋದು ಸ್ವಲ್ಪ ಕಮ್ಮಿ ಆಗುತ್ತೆ, ಇಲ್ಲಾಂದರೆ ಹೊರಗೆ ಚೆಲ್ಲೋ ಚಾನ್ಸಸ್ ಇರುತ್ತೆ. ಆ್ಯಂಡ್ ಇಲ್ಲಿ ನೀವು ನೋಡ್ತಿದ್ರಲ್ಲ, ಮೆಂತೆ ಪುಡಿ, ಮೆಂತೆ ಪುಡಿನ ಈಗ ಒಂದು ಸ್ವಲ್ಪ ಬೆಣ್ಣೆಗೆ ಹಾಕ್ತಿದ್ದೀವಿ. ಅಂದರೆ ಬೆಣ್ಣೆ ಕಾಯೋ ಟೈಮಿಗೆ ಹಾಕೊತಿದ್ದೀವಿ. ಆ್ಯಂಡ್ ನೋಡ್ತಿದ್ದೀರಲ್ಲ, ಈಗ ಬೆಣ್ಣೆಗೆ ಮೆಂತೆ ಪುಡಿನ ಹಾಕಿ ಕಲಸಿದ್ದೀವಿ. ಅಂದರೆ ಒಂದು ಚಿಟಿಕೆಯಷ್ಟು ಮೆಂತೆ ಪುಡಿನ ಹಾಕಿರೋದು. ಆ್ಯಂಡ್ ಇದು ಕಲ್ಲರಿಗೆ ಹೆಲ್ಪ್ ಮಾಡುತ್ತೆ, ಅಂದರೆ ಕಲರ್ ಬರೋಕ್ಕೆ, ಆಮೇಲೆ ಪರಿಮಳಕ್ಕೂ ಅಷ್ಟೇ ತುಪ್ಪದ ಪರಿಮಳ ಚೆನ್ನಾಗಾಗುತ್ತೆ ಮೆಂತೆ ಪುಡಿ ಹಾಕೋದ್ರಿಂದ. ಆ್ಯಂಡ್ ನೋಡ್ತಿದ್ದೀರಲ್ಲ, ಈಗ ಬೆಣ್ಣೆ ಕುದೀತಾ ಇದೆ. ಆ್ಯಂಡ್ ಅದಕ್ಕೆ ಈಗ ಸ್ವಲ್ಪ ಒಂದು ಚಿಟಿಕೆಯಷ್ಟು ಅರಿಶಿನ ಹಾಕ್ತಾಯಿದ್ದೀವಿ. ಭಾರಿ ಅರಿಶಿನ ಹಾಕೋಕೆ ಹೋಗ್ಬಾರ್ದು, ಒಂದು ಚಿಟಿಕೆ ಅಷ್ಟಷ್ಟೇ ಹಾಕಬೇಕು, ಮೆಂತೆ ಪುಡಿಗಿಂತನೂ ಕಮ್ಮಿನೇ ಹಾಕಬೇಕು. ಆ್ಯಂಡ್ ಇದು ಬಣ್ಣಕ್ಕೋಸ್ಕರ. ಅರಿಶಿನ ಜಂಬು ಜಾಸ್ತಿ ಆಯ್ತಂದರೆ ಅದು ತುಪ್ಪ ತಿನ್ನೋಕ್ಕೆ ಚೆನ್ನಾಗಿ ಅನ್ಸಲ್ಲ. ಆ್ಯಂಡ್ ಈಗ ನೋಡ್ಬೋದು ತುಪ್ಪದ ಕಲರ್ ಬಂದಿದೆ. ಹಾಗೆ ಈಗ ಮೆಂತೆ ಪುಡಿ ಹಾಕಿದ್ಮೇಲಿಂದಂತೂ ಒಂದು ಸ್ವಲ್ಪ ಬೆಣ್ಣೆದು ಹಸ್ಕು ವಾಸನೆ ಹೋಗಿ ಪರಿಮಳ ಬರೋಕ್ಕೆ ಶುರು ಆಗಿದೆ. ಮೆಂತೆ ಪುಡಿ ಎಷ್ಟಂದರೆ ಒಂದು ಸ್ವಲ್ಪ ಹಾಕಬೇಕು, ಅಂದರೆ ಒಂದು ಅರ್ಧ ಚಮಚ ಹಾಕಿದ್ರೆ ಸಾಕು. ಓಕೆ, ಈಗ ನೋಡ್ಬೋದು ಬೆಣ್ಣೆ ಕುದ್ದು ಕುದ್ದು ಈಗ ತುಪ್ಪ ಆಗ್ತಾ ಇದೆ. ಆ್ಯಂಡ್ ಅವಾಗ ಅವಾಗ ಮಧ್ಯಕ್ಕೆ ಈ ಥರ ಹಿಂಗೆ ಅಲ್ಲಾಡಿಸ್ತಿರ್ಬೇಕು, ಇಲ್ಲಾಂದರೆ ಹೊತ್ತಿಡಿಯೋಕ್ಕೆ ಶುರು ಆಗುತ್ತೆ ಬೆಣ್ಣೆ ಅಡಿಗಡೆಯಿಂದ ಅಡಿಗಡೆನೆ. ಆ್ಯಂಡ್ ನೋಡ್ತಿದ್ರಲ್ಲ, ಈಗ ತುಪ್ಪ ಆಗಕ್ಕೆ ರೆಡಿ ಆಗಿದೆ ಬೆಣ್ಣೆ. ಫ್ರೆಂಡ್ಸ್, ಈಗ ಆಲ್ಮೋಸ್ಟ್ ಬೆಣ್ಣೆ ತುಪ್ಪ ಆಗಿದೆ, ಬಟ್ ಆದರೂ ಇನ್ನೂ ಕಾಯಿಸ್ತಾ ಇದ್ದೀವಿ. ಯಾಕಂದರೆ ಇಲ್ಲಿಗೆ ನೀವು ನೋಡ್ತಿರ್ಬೋದು ಸುತ್ತಲೂ ನೊರೆ ನೊರೆ ಬರ್ತಾ ಇದೆಯಲ್ಲ, ಆ ನೊರೆ ಬರೋದು ನಿಲ್ಲೋವರೆಗೂ ಈ ತುಪ್ಪನ ಕಾಯಿಸ್ಬೇಕು. ಆವಾಗ ಪರ್ಫೆಕ್ಟ್ ಆಗಿರೋ ತುಪ್ಪ ಸಿಗುತ್ತೆ. ನೋಡ್ತಿದ್ರಲ್ಲ, ನೊರೆ ಕಮ್ಮಿ ಆಗ್ತಾ ಬಂದಿದೆ. ಆ್ಯಂಡ್ ನೋಡ್ತಿದ್ದೀರಲ್ಲ, ಈಗ ಫುಲ್ಲು ನೊರೆ ಬರೋದು ಕಮ್ಮಿ ಆಗ್ತಾ ಬಂದಿದೆ. ಓಕೆ ಗೈಸ್, ಈಗ ಕರೆಕ್ಟಾಗಿ ತುಪ್ಪದ ಪರಿಮಳನೂ ಬಂದಿದೆ. ಆ್ಯಂಡ್ ತುಪ್ಪನೂ ಆಗಿದೆ. ಆ್ಯಂಡ್ ಈಗ ಇಲ್ಲಿ ನೋಡ್ತಿದ್ದೀರಲ್ಲ, ಇಲ್ಲಿ ನೊರೆ ಕಾಣ್ತಿದೆ, ಬಟ್ ನೊರೆ ಬರೋದು ನಿಂತೋಗಿದೆ. ಅಂದರೆ ಕುದ್ದಾಗ ಒಂಥರ ನೊರೆ ಬರುತ್ತಲ್ಲ, ಅದು ನಿಂತೋಗಿದೆ. ಬಟ್ ನೊರೆ ಎಲ್ಲ ಮೇಲೆ ಬಂದು ಸ್ಟೋರ್ ಆಗಿದೆ. ಆ್ಯಂಡ್ ಈಗ ಇದನ್ನ ಈ ಪಾತ್ರೆನ ಒಂದು ಸೈಡಲ್ಲಿ ಹಾಗೆ ತೆಗೆದಿಟ್ಟಿರ್ತೀವಿ. ಸ್ವಲ್ಪ ತಣ್ಣಗಾದ್ಮೇಲೆ, ಫುಲ್ ತಣ್ಣಗಾಗೋದಲ್ಲ, ಸ್ವಲ್ಪ ತಣ್ಣಗಾಗ್ತಿದ್ದಂಗೆ ಇನ್ನೊಂದು ಬೇರೆ ಪಾತ್ರೆಗೆ ಹಾಕಬೇಕು. ಆವಾಗ ಬೇರೆ ಪಾತ್ರೆಗೆ ಹಾಕ್ತಿರುವಾಗ ಇದರಲ್ಲಿರುವಂಥ ನೊರೆ ಇಲ್ಲೇ ಉಳ್ಕೊಳುತ್ತೆ, ಆ ಪಾತ್ರೆಯಲ್ಲಿ ಒಳ್ಳೆ ತುಪ್ಪ ಸಿಗುತ್ತೆ. ಓಕೆ, ಇನ್ನೊಂದು ಸ್ವಲ್ಪ ಟೈಮ್ ಇದು ಹಿಂಗೆ ಇಡೋಣ, ಒಂದು ಸ್ವಲ್ಪ ಲೈಟಾಗಿ ತಣ್ಣಗಾಗೋ ತನಕ.
A few moments later.
Okay friends, ಈಗ ಕಾಸಿರುವಂಥ ತುಪ್ಪನ ಇನ್ನೊಂದು ಪಾತ್ರೆಗೆ ಹಾಕೊಳ್ತಿದ್ದೀವಿ. ಆ್ಯಂಡ್ ಇಲ್ಲಿ ನೀವು ನೋಡ್ತಿದ್ದೀರಲ್ಲ, ಈಗ ಹಿಂಗೆ ನಿಧಾನವಾಗಿ ತುಪ್ಪನ ಬೇರೆ ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ತಿರುವಾಗ ಈಗ ತುಪ್ಪ ಕಾಸಿದಾಗ ಒಂದು ಪಾತ್ರೆಯಲ್ಲಿ ಏನು ನೊರೆ ಬಂದಿತ್ತಲ್ಲ, ಅದು ಅದೇ ಪಾತ್ರೆಯಲ್ಲಿ ಉಳ್ಕೊಳ್ತಿದೆ. ಆ್ಯಂಡ್ ಸೊ ಸ್ವಲ್ಪ ನೊರೆ ಹಂಗೆ ಕೆಳಗೆ ಬರ್ತಾ ಇದೆ, ಅದೇನು ಪ್ರಾಬ್ಲಮ್ ಆಗಲ್ಲ. ಆ್ಯಂಡ್ ನೋಡ್ತಿದ್ದೀರಲ್ಲ, ಆವಾಗ ಆ ದೊಡ್ಡ ಪಾತ್ರೆಯಲ್ಲಿ ಅರ್ಧ ಪಾತ್ರೆಗಿಂತ ಹೆಚ್ಚಿದ್ದಂತಹ ಬೆಣ್ಣೆ ಈಗ ಈ ಸಣ್ಣ ಪಾತ್ರೆಯಲ್ಲಿ ಒಂದು ಫುಲ್ ಪಾತ್ರೆಯೂ ತುಪ್ಪ ಸಿಕ್ಕಿಲ್ಲ. ನೋಡ್ತಿದ್ದೀರಲ್ಲ, ಇಷ್ಟೇ ಆಗಿದೆ ತುಪ್ಪ. ಆ್ಯಂಡ್ ಅರಿಶಿನ ಕಲರಾಗಿ ಚೆನ್ನಾಗಿ ಬಂದಿದೆ, ಹಳದಿ ಕಲರಲ್ಲಿ ನೋಡ್ತಿದ್ದೀರಲ್ಲ ತುಪ್ಪ ತುಪ್ಪ ಒಳ್ಳೆ ಕಲರಲ್ಲಿ ಬಂದಿದೆ. ಆ್ಯಂಡ್ ಇಲ್ಲಿ ನೋಡ್ತಿದ್ರಲ್ಲ, ಆ ತುಪ್ಪದಲ್ಲಿ ಏನೇನು ವೇಸ್ಟೇಜ್ ಇತ್ತು, ನೊರೆ ಇತ್ತು, ಅವೆಲ್ಲ ಆ ಮೆಂತೆ ಹಾಕಿರೋದು, ಉಪ್ಪು ಹಾಕಿರೋದು ಅವೆಲ್ಲ ಈ ಪಾತ್ರೆಯಲ್ಲಿ ಉಳ್ಕೊಂಡಿದೆ. ಆ್ಯಂಡ್ ಒಳ್ಳೆ ತುಪ್ಪ ಮಾತ್ರ ಆ ಇನ್ನೊಂದು ಪಾತ್ರೆಗೆ ಈಗ ಹಾಕಿದ್ವಲ್ಲ ಅದರಲ್ಲಿದೆ. ಆ್ಯಂಡ್ ಇಲ್ಲಿ ನೋಡ್ತಿರ್ಬೋದು, ಆ್ಯಂಡ್ ವೀಳ್ಯದೆಲೆ ಮತ್ತು ತುಳಸಿ ಕುಡಿ ಎಲ್ಲವೂ ಇದರಲ್ಲೇ ಉಳ್ಕೊಂಡಿದೆ. ಒಳ್ಳೆ ತುಪ್ಪ ಇಲ್ಲಿ ಸಿಕ್ಕಿದೆ, ನೀವು ನೋಡ್ತಿದ್ದೀರಲ್ಲ. ಆ್ಯಂಡ್ ನೋಡ್ಬೋದು, ನೋಡ್ತಿದ್ದೀರಲ್ಲ, ಈಗ ಒಳ್ಳೆ ಕಲರಲ್ಲಿರುವಂಥ ತುಪ್ಪ ಸಿಕ್ಕಿದೆ. ಆ್ಯಂಡ್ ಇದು ಇನ್ನು ವಾತಾವರಣದ ಥಂಡಿಗೆ, ವಾತಾವರಣದ ಗಾಳಿಗೆ ಈಗ ಗಟ್ಟಿ ಆಗುತ್ತೆ. ಗಟ್ಟಿ ಆದರೂ ಮತ್ತು ಅದನ್ನ ಕಾಸಿಬೋದು. ಆ್ಯಂಡ್ ಇಲ್ಲಿ ನೋಡ್ತಿದ್ದೀರಲ್ಲ, ಒಳ್ಳೆ ಕಲರ್ ಬಂದಿದೆ ಮಾತ್ರ ತುಪ್ಪ. ಹಿಂಗಿದೆ ತುಪ್ಪ ಮಾಡೋ ಪ್ರೋಸೆಸ್ಸು, ನೋಡ್ತಿದ್ದೀರಲ್ಲ. ಓಕೆ ಫ್ರೆಂಡ್ಸ್, ಇಲ್ಲಿ ನೀವು ನೋಡ್ತಿದ್ದೀರಲ್ಲ, ತುಪ್ಪ ಮಾಡುವಾಗ ಹಾಕಿದ್ವಲ್ಲ ವೀಳ್ಯದೆಲೆ ಮತ್ತು ತುಳಸಿ ಕುಡಿ, ಅದು ಈ ಥರ ಆಗಿದೆ. ಆ್ಯಂಡ್ ಇಲ್ಲಿದೆ ಅಲ್ಲ ಈ ತುಳಸಿ ಕುಡಿ ಮತ್ತು ಈ ವೀಳ್ಯದೆಲೆ. ಆ್ಯಂಡ್ ಯಾವುದಾದ್ರೂ ಹಳ್ಳಿ ಕಡೆ ಮಕ್ಕಳಾಗಿದ್ದರೆ ಅವ್ರಿಗೆ ಗೊತ್ತಿರುತ್ತೆ, ಇದು ತುಪ್ಪ ಎಲ್ಲ ಮುಗಿದ ಮೇಲೆ ಇದನ್ನು ತಿನ್ನೋಕೆ ಕೊಡ್ತಾರೆ. ಆ್ಯಂಡ್ ಕೆಲವು ಕಡೆ ಕೊಡಲ್ಲ, ಕೆಲವರೆಲ್ಲ ಇದನ್ನ ತಿಂತಾರೆ. ಆ್ಯಂಡ್ ಇದ್ರ ಟೇಸ್ಟ್ ಎಷ್ಟು ಸಖತ್ತಾಗಿರುತ್ತೆ ಅಂದರೆ ಅದು ಹೇಳೋಕ್ಕಾಗಲ್ಲ. ಆ್ಯಂಡ್ ಓಕೆ, ಯಾರು ಹಳ್ಳಿ ಕಡೆಯವರಿದ್ದರೆ ಅವ್ರಿಗೆ ಇದ್ರ ಬಗ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಆ್ಯಂಡ್ ಎಲ್ರಿಗೂ ಗೊತ್ತಿರುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಕೆಲವೊಂದೊಂದು ಕಡೆ ಒಂದು ಶಾಸ್ತ್ರಗಳಿರ್ತವೆ ಇಲ್ಲೆಲ್ಲ. ಕೆಲವೊಂದೊಂದು ಕಡೆ ಏನಂದರೆ ಇದನ್ನು ತಿನ್ನ ತಿನ್ನಬಾರ್ದು ಅಂತಾರೆ, ಕೆಲವು ಕಡೆ ತಿಂದರೆ ಏನು ಪ್ರಾಬ್ಲಮ್ ಇಲ್ಲ.
ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತುಪ್ಪ ಮಾಡುವಂಥ ಪ್ರೋಸೆಸ್ ಸ್ಟಾರ್ಟಿಂಗಿಂದ ಎಂಡಿಂಗ್ವರೆಗೂ ತೋರಿಸ್ಕೊಟ್ಟಿದ್ದೀನಿ. ನೋಡಿದ್ರಲ್ಲ, ಒಂದು ಹೆಚ್ಚು ಕಮ್ಮಿ ಒಂದು ಇನ್ನೂರಿಂದ ಇನ್ನೂರೈವತ್ತು ಎಮ್ ಎಲ್ ತುಪ್ಪ ಆಗಿರ್ಬೋದೇನೋ. ಬಟ್ ಆ ಇನ್ನೂರಿಂದ ಇನ್ನೂರೈವತ್ತು ಎಮ್ ಎಲ್ ತುಪ್ಪ ಆಗೋಕ್ಕೆ ಮೂರು ದಿನ ಕಷ್ಟಪಡಬೇಕಾಗುತ್ತೆ. ಆ್ಯಂಡ್ ಮೂರು ದಿನ ಅದಕ್ಕೋಸ್ಕರ ಕಾಯಬೇಕಾಗುತ್ತೆ. ಆ್ಯಂಡ್ ನೋಡಿದ್ರಲ್ಲ, ಯಾವುದೇ ರೀತಿ ಕೆಮಿಕಲ್ ಹಾಕ್ತೈತಿ ಏನು ಇಲ್ಲದೆ ಮನೆಯಲ್ಲೇ ತುಪ್ಪನ ಮಾಡಿರೋದು. ಆ್ಯಂಡ್ ದನ ಇಲ್ಲ ಆದರೂ ನಾನು ತುಪ್ಪ ಮಾಡಬೇಕು ಅಂದ್ಕೊಂಡ್ರೆ ಪರವಾಗಿಲ್ಲ, ಇನ್ನೇನು ಮಾಡೋಕ್ಕಾಗಲ್ಲ, ಪ್ಯಾಕೆಟ್ ಹಾಲುಗಳು ಸಿಗುತ್ತಲ್ಲ, ಆ ಪ್ಯಾಕೆಟ್ ಹಾಲಲ್ಲೇ ನೀವು ಬೇಕಾದರೆ ಈ ಥರ ಎಲ್ಲ ಪ್ರೋಸೆಸ್ನ ಮಾಡ್ಕೊಂಡು ಮಾಡ್ಬೋದು. ಆ್ಯಂಡ್ ಇವತ್ತಿನ ಈ ವಿಡಿಯೋದಲ್ಲಿ ನಾನು ಎರಡು ವಿಷಯನ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಏನಂದರೆ, ಹೆಚ್ಚಾಗಿ ಹೊರಗಿನ ಆಹಾರನ ಸೇವಿಸ್ ಸೇವಿಸೋಕ್ಕಿಂತ, ಅಂದರೆ ಹೊರಗಡೆ ಫ್ಯಾಕ್ಟ್ರಿ ಮೇಡ್ ಫುಡ್ನ ತಿನ್ನೋಕ್ಕಿಂತ ಹೋಮ್ ಮೇಡ್ ಫುಡ್ನ ತಿನ್ನೋದೇ ಒಳ್ಳೇದು ಅನಿಸುತ್ತೆ. ಆ್ಯಂಡ್ ಇನ್ನು ಕೆಲವೊಂದೊಂದು ಪ್ರದೇಶಗಳಲ್ಲಿ ಏನು ಮಾಡೋಕ್ಕಾಗಲ್ಲ, ಸಿಗಲ್ಲ, ಹಾಗಾಗಿ ಅದನ್ನ ತಿಂತಾ ಇದ್ದೀವಿ. ಆದರೆ ಹೆಚ್ಚಾಗಿ ಅದನ್ನ ತಿನ್ನೋ ಬದಲು ಅವಾಯ್ಡ್ ಮಾಡೋದು ಒಳ್ಳೇದು ಅನಿಸುತ್ತೆ. ಈ ರೀತಿ ಏನು ಮನೇಲೇ ತಯಾರಿಸ್ಕೊಂಡು ತಿನ್ನೋದ್ರಿಂದ ನಮಗೊಂದು ಧೈರ್ಯ ಇರುತ್ತೆ, ಯಾವುದು ಕೆಮಿಕಲ್ನ ತಿಂತಿಲ್ಲ, ಡೈರೆಕ್ಟಾಗಿ ನಾವು ನಮ್ಮ ಕೈಯಾರೆ ಮಾಡಿರೋದನ್ನೇ ತಿಂತಾ ಇದ್ದೀವಿ ಅಂತ. ಹಾಗಾಗಿ ಹೆಚ್ಚಾಗಿ ಕೆಮಿಕಲ್ನ ತಿನ್ನೋ ಬದಲು, ಅಂದರೆ ನಮಗೆ ಗೊತ್ತಿಲ್ಲದ ನಾವು ತಿಂತಿರೋದು ಕೆಮಿಕಲ್ಲೇ, ಆ ಕೆಮಿಕಲ್ನ ತಿನ್ನೋ ಬದಲು ನಾವು ಫ್ರೆಶ್ ಆಗಿರುವಂಥ ಫುಡ್ನೇ ತಿನ್ನೋಣ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ವಿಷಯ ನಾನು ಹೇಳೋಕ್ಕೆ ಇಷ್ಟಪಡೋದೇನೆಂದರೆ, ಈಗ ನೋಡಿದ್ರಲ್ಲ ಈ ವಿಡಿಯೋದಲ್ಲಿ ಮಲ್ನಾಡ್ ಗಿಡ್ಡ ಅನ್ನೋ ಒಂದು ಹಸು ತಳಿನ ತೋರಿಸಿದ್ನಲ್ಲ, ಆ ತಳಿ ಈಗಿನ ದಿನಗಳಲ್ಲಿ ಕಡಿಮೆ ಕಾಣೋಕ್ಕೆ ಶುರುವಾಗಿದೆ, ಅಂದರೆ ನಶಿಸಿ ಹೋಗ್ತಾ ಇದೆ ಈಗೀಗಂತೂ ಬರ್ತಾ ಬರ್ತಾ. ಅದಕ್ಕೆ ಕಾರಣ ಏನಂದರೆ ಈಗ ಮಲೆನಾಡಿನ ಪ್ರದೇಶಗಳಲ್ಲಿ ಅಷ್ಟೇ ಅಲ್ಲ, ಮಲೆನಾಡು ಗಿಡ್ಡ ಒಂದೇ ಅಂತ ನಾನು ಹೇಳ್ತಿಲ್ಲ, ಇನ್ನೂ ಹಲವು ತಳಿಗಳು ನಮ್ಮ ಕರ್ನಾಟಕದ ತಳಿಗಳೇ ಹೌದು, ಹಾಗೆ ಹಾಗೆ ನಮ್ಮ ಭಾರತದ ತಳಿಗಳು ಹೆಚ್ಚಾಗಿ ನಶಿಸಿ ಹೋಗ್ತಾ ಇದ್ದಾವೆ. ಕಾರಣ ಏನಂದರೆ ನಮ್ಮ ದೇಶಕ್ಕೆ ಈಗ ಸಿಂಧಿ ದನಗಳು ಹಾಗೆ ಇನ್ನೂ ಬೇರೆ ಬೇರೆ ತಳಿಯ ದನಗಳು ಬಂದಿರೋದು. ಅವುಗಳನ್ನ ಯಾಕೆ ಸಾಕ್ತಿದ್ದಾರೆ ಅಂದರೆ ಅವು ಒಳ್ಳೆಯ ಹಾಲನ್ನ ಕೊಡ್ತವೆ, ಒಳ್ಳೆ ಇಳುವರಿ ಸಿಗುತ್ತೆ ಅದರಿಂದ ಅಂತ, ಆ್ಯಂಡ್ ಲಾಭದ ವಿಷಯಕ್ಕೋಸ್ಕರ ಅವನ್ನ ಸಾಕ್ತಾ ಇದ್ದಾರೆ. ಅಂಥ ದನಗಳಿಗೆ ಏನಂದರೆ ನಿಮಗೆ ಗೊತ್ತಿದೆಯೋ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಏನಂದರೆ ಅಂಥ ದನಗಳಿಗೆ ಹಾಲಿಗೋಸ್ಕರ ಒಳ್ಳೆ ಮೆಡಿಷನ್ನ ಹಾಕ್ತಾರೆ, ಹಾಗೆ ಇಂಜೆಕ್ಷನ್ ಕೊಡ್ತಾರೆ. ಆ್ಯಂಡ್ ಮೆಡಿಷನ್ ಇಂಜೆಕ್ಷನಲ್ಲಿ ಕೆಮಿಕಲ್ ಇರೋದು ಸರ್ವೇ ಸಾಮಾನ್ಯ. ಇಂತಹ ಮೆಡಿಷನ್ ಮತ್ತು ಕೆಮಿಕಲ್ನ ಹಾಕಿರುವಂಥ ಹಾಲನ್ನ ನಾವು ಕುಡಿತಿದ್ದೀವಿ ಅಂದರೆ ನಾವು ಕೂಡ ಕೆಮಿಕಲ್ನ ಸೇವನೆ ಮಾಡ್ತಾ ಇದ್ದೀವಿ. ಆ್ಯಂಡ್ ಇದು ಹೇಗಿದೆ ಅಂದರೆ ಒಂದು ರೀತಿ ಪಾಯ್ಸನ್ನೇ ಹೌದು, ಆದರೆ ಇದು ಸ್ಪೀಡಾಗಿ ನಮಗೆ ರಿಯಾಕ್ಟ್ ಆಗಲ್ಲ, ಸ್ಲೋ ಪಾಯ್ಸನ್ ಆಗಿದೆ. ಇವತ್ತು ರಿಯಾಕ್ಟ್ ಆಗಿಲ್ಲ ಅಂದರೆ ಇನ್ನೊಂದು ದಿನ ರಿಯಾಕ್ಟ್ ಆಗುತ್ತೆ ಅನ್ನೋದೊಂದು ನಾವು ಮೈಂಡಲ್ಲಿ ಇಟ್ಕೊಳ್ಳೇಬೇಕು. ಮತ್ತು ಇನ್ನೊಂದು ವಿಷಯ, ಇವುಗಳನ್ನ ಮನೇಲೇ ಸಾಕ್ತಾರೆ, ಹಾಗಾಗಿ ಇವ್ರು ಹಾಕಿರೋ ಫುಡ್ನೇ ಅವು ತಿಂದು ಬೆಳೀತವೆ. ಬಟ್ ಯಾವುದೇ ಒಂದು ಚೆನ್ನಾಗಿ ಬೆಳಿಬೇಕು ಅಂದರೆ ಅವಕ್ಕೆ ಇಷ್ಟ ಬಂದಿದ್ದನ್ನು ತಿಂದು ಬೆಳಿಬೇಕು. ಆ್ಯಂಡ್ ಈ ಮಲೆನಾಡು ಗಿಡ್ಡ, ನಾನು ಬರೀ ಎಕ್ಸಾಂಪಲ್ಗೆ ಮಲೆನಾಡು ಗಿಡ್ಡನ ಹೇಳ್ತಿರೋದು. ಮಲೆನಾಡು ಗಿಡ್ಡ ಹೆಂಗಂದರೆ ಅದಕ್ಕೆ ಏನು ಹೊಟ್ಟೆಗೆ ಬೇಕೋ ಅದನ್ನು ಮಾತ್ರ ಅದು ತಿಂದು ಬರುತ್ತೆ. ಆವಾಗ ಅದು ಉತ್ತಮವಾದ ಹಾಲನ್ನ, ಒಳ್ಳೆ ಪೌಷ್ಟಿಕಾಂಶತೆ ಇರುವಂಥ ಹಾಲನ್ನ ಕೊಡುತ್ತೆ. ಆ ಹಾಲನ್ನ ಸೇವಿಸೋದ್ರಿಂದ ಈಗಲೂ ನೀವು ಬೇಕಾದ್ರೆ ಹಳ್ಳಿಗಳ ಕಡೆಗೆ ಹೋದರೆ ಹಳ್ಳಿಗಳ ಕಡೆಯಲ್ಲಿ ವಯಸ್ಸಾಗಿರುವಂತಹ ಎಷ್ಟೋ ವಯಸ್ಸಾಗಿರುವಂಥ ವ್ಯಕ್ತಿಗಳು ಅವರ ಕೆಲಸನ ಅವರೇ ಮಾಡ್ಕೊಂಡು ಹಾಗೆ ಮನೆ ಕೆಲಸನ ಅವರೇ ನಿಭಾಯಿಸ್ಕೊಂಡು ಇರೋದನ್ನು ನಾವು ನೋಡ್ಬೋದು. ಆದರೆ ಈಗೀಗಿನ ಜನ್ರೇಷನಲ್ಲಿ ಸಣ್ಣ ಮಕ್ಕಳ ಹತ್ರ ಒಂದು ಸ್ವಲ್ಪ ದೂರ ನಡೆದ್ರೆ ಉಪ್ಸ ಶುರು ಆಗುತ್ತೆ. ಈ ಥರ ಎಲ್ಲ ಕಾರಣಗಳಿಗೆ ಕಾರಣ ನಾವು ತಿಂತಿರುವಂಥ ಆಹಾರ. ಹಾಗಾಗಿ ನಾನು ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ಎರಡು ವಿಷಯನ ಹೇಳಕ್ಕೆ ಇಷ್ಟಪಡ್ತೀನಿ. ಒಂದೇನೆಂದರೆ ಫ್ಯಾಕ್ಟ್ರಿ ಫುಡ್ ಅಥವಾ ಕೆಮಿಕಲ್ ಫುಡ್ನ ತಿನ್ನೋದನ್ನ ಕಮ್ಮಿ ಮಾಡಬೇಕು. ಹಾಗೆ ಇನ್ನೊಂದೇನೆಂದರೆ ನಮ್ಮ ದೇಶದ ವಸ್ತುಗಳನ್ನ ಹಾಗೆ ನಮ್ಮ ದೇಶದ ಪ್ರಾಣಿಗಳನ್ನ ನಮ್ಮ ದೇಶದವುಗಳನ್ನ ನಾವು ಹೆಚ್ಚಾಗಿ ಬೆಂಬಲಿಸಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗಾದರೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಆಲ್ ಅಂತ ಸೆಟ್ ಮಾಡಿ, ಇದರಿಂದ ನಾವು ಹಾಕೋ ಎಲ್ಲ ವಿಡಿಯೋ ಬೇಗ ಬಂದು ತಲುಪುತ್ತೆ. ಹಾಗೆ ನೀವಿನ್ನು ಈ ವಿಡಿಯೋಕ್ಕೆ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರಿಗೂ ಶೇರ್ ಮಾಡಿ, ಹಾಗೆ ನಮ್ಮ ಇನ್ನೂ ಉಳಿದಂಥ ಎಲ್ಲ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡಿ. ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye friends.